ತುಳುನಾಡಿನಲ್ಲಿರುವಂಥ ಒಂದು ಮನ್ಸ ಅಂತ ಹೇಳುವ ಒಂದು ಜಾತಿ ಇದೆ. ಈ ಜಾತಿಯ ಹೆಸರು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿಲ್ಲ. ಸರ್ಕಾರದ ಮಟ್ಟದಲ್ಲಿ ಏನಾದರೂ ದಾಖಲೆಗಳಿದ್ದಾವಂತ ನಾವು ಹುಡುಕಾಡುವಾಗ ಮನ್ಸ ಅಂತ ಹೇಳುವ ಜಾತಿ ಇರುವುದಕ್ಕೆ ಒಂದಷ್ಟು ನಮ್ಮ ಅಸ್ತಿತ್ವದ ಬಗ್ಗೆ ಒಂದಷ್ಟು ದಾಖಲೆಗಳು ನಾವು ಸಿಕ್ಕಿತು. ಈ ಸಮೀಕ್ಷೆಯನ್ನು ಸಂಪೂರ್ಣ ನಾವು ಬಹಿಷ್ಕರಿಸಿದ್ದೇವೆ. ನಮಸ್ಕಾರ, ನಾನು ಅಚ್ಯುತ ಸಂಪಿಗೆ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ತಾಲೂಕಿನ ಸಂಪಿಗೆ ಅಂತ ಪ್ರದೇಶದಿಂದ, ಗ್ರಾಮಾಂತರ ಪ್ರದೇಶದಿಂದ ಬಂದಿರ್ತೇನೆ. ನಾನು ತುಳುನಾಡು ಮನ್ಸಾ ಸಮಾಜ ಸೇವಾ ಸಂಘ ಇದರ ಗೌರವ ಸಲಹೆಗಾರನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮದ ಮುಖ್ಯ ಬೇಡಿಕೆ ಅಂತ ಹೇಳಿದರೆ, ತುಳುನಾಡಿನಲ್ಲಿರುವಂಥ ಒಂದು ಮನ್ಸ ಅಂತ ಹೇಳುವ ಒಂದು ಜಾತಿ ಇದೆ. ಅದು ಪರಿಶಿಷ್ಟ ಜಾತಿಗೆ ಸೇರಿರುವಂಥ ಒಂದು ಜಾತಿ. ಈ ಜಾತಿಯ ಹೆಸರು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿಲ್ಲ. ಈ ಜಾತಿ ನಮ್ಮ ಮೂಲ ಜಾತಿ ಮನ್ಸ ಅಂತ ಹೇಳುವುದು ನಮ್ಮ ಗಮನಕ್ಕೆ ಬರುವಾಗ ಭಾಳಷ್ಟು ವಿಳಂಬ ಆಯಿತು. ಯಾಕೆಂತ ಹೇಳಿದರೆ, ನಾವು ನಮ್ಮ ಸಮುದಾಯ 1950ರ ಹಿಂದೆ ವಿದ್ಯಾಭ್ಯಾಸ ಪಡ್ಕೊಳ್ಳಿಲ್ಲ, ಅನಕ್ಷರಸ್ಥರಾಗಿದ್ದರು. ಹಾಗಾಗಿ ನಮ್ಮ ಮೂಲ ಜಾತಿಯನ್ನು 1950ರಲ್ಲಿ ಪರಿಶಿಷ್ಟ ಜಾತಿಗಳ ಪಟ್ಟಿ ತಯಾರು ಮಾಡುವಾಗ ನಮ್ಮ ಜಾತಿಯ ಹೆಸರು ಪಟ್ಟಿಯಲ್ಲಿ ಸೇರಿಕೊಳ್ಳದೇ ಇರಲಿಕ್ಕೆ ನಮ್ಮಲ್ಲಿರುವಂಥ ಅನಕ್ಷರಸ್ಥೆ ಹಾಗೂ ಆ ಭಾಗದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗದ ಜನಪ್ರತಿನಿಧಿಗಳ ಅನಾದರಣೆ ಕೂಡ ಇರ್ಬೋದು ಅಂತ ನಮ್ಮ ಅನಿಸಿಕೆ. ಹಾಗಾಗಿ ಪಟ್ಟಿಯಲ್ಲಿ ಸೇರಿಕೊಂಡಿರಲಿಲ್ಲ. ನಾವು ಸ್ವಲ್ಪ ವಿದ್ಯಾಭ್ಯಾಸ ಪಡ್ಕೊಂಡು ನಾವೊಂದು ಅಂಬೇಡ್ಕರ್ ಅವರ ಹೋರಾಟದ ಚಳವಳಿಯಲ್ಲಿ ತೊಡಗಿಸಿಕೊಂಡಾಗ ಜಾತಿ ಪ್ರಜ್ಞೆ ನಮ್ಮಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಜೊತೆ ಬಂತು. ಜಾತಿ ಪ್ರಜ್ಞೆ ಬಂದಾಗ ನಮ್ಮ ಮೂಲ ಜಾತಿ ಏನು ಅಂತ ಹೇಳುವ ಒಂದು ಅನ್ವೇಷಣೆ ಮಾಡುವಂಥ ಒಂದು ಪ್ರಸಂಗ ನಮಗೆ ಒದಗಿ ಬಂತು. ನಮ್ಮ ಹಿರಿಯರಾದ ಪಿ.ಡಿ. ಕಯ್ಯ ಅಂತ ಹೇಳುವವರು ಇದರ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡಿ ನಾವು ಎಲ್ಲ ಹಿರಿಯರ ಜೊತೆ, ನಮ್ಮ ಪೂರ್ವಜರ ಜೊತೆ ಒಂದಷ್ಟು ಸಂವಹನ ಮಾಡಿಕೊಂಡು ಒಂದು 4-5 ವರ್ಷ ಇದರ ಬಗ್ಗೆ ಅಧ್ಯಯನ ಮಾಡುವುದೇ ನಮಗೆ ಒಂದು ಕೆಲಸ ಆಯಿತು. ಆಮೇಲೆ ಇದರ ಬಗ್ಗೆ ಏನು ದಾಖಲೆಗಳಿದ್ದಾವಂತ ನಾವು ಕೂಡ ಸರ್ಕಾರದ ಮಟ್ಟದಲ್ಲಿ ಏನಾದರೂ ದಾಖಲೆಗಳಿದ್ದಾವಂತ ನಾವು ಹುಡುಕಾಡುವಾಗ ಮನ್ಸ ಅಂತ ಹೇಳುವ ಜಾತಿ ಇರುವುದಕ್ಕೆ ಒಂದಷ್ಟು ನಮ್ಮ ಅಸ್ತಿತ್ವದ ಬಗ್ಗೆ ಒಂದಷ್ಟು ದಾಖಲೆಗಳು ನಾವು ಸಿಕ್ಕಿತು. ಆ ನಂತರ ಈ ಜಾತಿಯ ಹೆಸರನ್ನು ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲು ನಾವು ಹೋರಾಟಕ್ಕೆ ಆರಂಭ ಮಾಡಿದ್ದೇವೆ. ತುಳುನಾಡು ಮನ್ಸ ಸಮಾಜ ಸೇವಾ ಸಂಘ ಅಂತ ಹೇಳುವ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಸರ್ಕಾರದ ಜೊತೆ ಹೋರಾಟಕ್ಕೆ ಇಳಿದಿದೆ. ಆದರೆ ಈವರೆಗೆ ಕೂಡ ಸರ್ಕಾರ ಇದರ ಬಗ್ಗೆ ಯಾವುದೇ ಬಂದಂಥ ಎಲ್ಲ ಆಡಳಿತ ಪಕ್ಷದವರಿಗೂ ಕೂಡ ನಾವು ಮನವಿ ಮಾಡಿದ್ದೇವೆ. ಆದರೆ ಯಾರೂ ಕೂಡ ಇದರ ಬಗ್ಗೆ ಇದು ಮಾಡಲಿಲ್ಲ.
ಕ್ರಮ ಕೈಗೊಳ್ಳಲಿಲ್ಲ. ಆದರೆ ಹಿಂದಿನ ಸರ್ಕಾರ ಒಂದು ಏನು ಕುಲಶಾಸ್ತ್ರೀಯ ಅಧ್ಯಯನ ಮಾಡುವ ಬಗ್ಗೆ ನಮಗೆ ಭರವಸೆ ಕೊಟ್ಟಿದ್ದರು. ಅದು ಈಗ ಏನು ಫೈಲ್ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳುವ ಒಂದು ನಮ್ಮ ಗಮನಕ್ಕೆ ಬಂದಿದೆ. ಈ ಮಧ್ಯದಲ್ಲಿ ಒಳ ಮೀಸಲಾತಿ ಹೋರಾಟ ತೀವ್ರತೆಯನ್ನು ಪಡ್ಕೊಂಡು ಒಳ ಮೀಸಲಾತಿಗೆ ಆಯೋಗವನ್ನು ರಚಿಸಿ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಮಾಡಿ ಸರ್ಕಾರ, ಈಗ ರಾಜ್ಯ ಸರ್ಕಾರ ಏನು ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಆ ಸಂದರ್ಭದಲ್ಲಿ ಕೂಡ ನಾವು ಕೂಡ ಆಯೋಗದ ಅಧ್ಯಕ್ಷರನ್ನು ಖುದ್ದು ಭೇಟಿಯಾಗಿ ಮನವಿಯನ್ನು ನೀಡಿ, ನೋಡಿ ಸರ್, ತಾವು 2011ರ ಜಾತಿ ಜನಗಣತಿಯ ಆಧಾರದಲ್ಲಿ ಮಾತ್ರ ನೀವು ಏನು ಸಮೀಕ್ಷೆಯನ್ನು ಮಾಡುವುದಲ್ಲ, ಕಾಂತರಾಜ ಆಯೋಗ ಹಾಗೂ AG Sadashiva ಆಯೋಗದ ವರದಿಯನ್ನು ಕೂಡ ಪಡ್ಕೊಂಡು ಅದರ ಆಧಾರದ ಮೇಲೆ ಪ್ರಶ್ನೋತ್ತರಗಳನ್ನು ನೀವು ತಯಾರು ಮಾಡಿದಲ್ಲಿ ಈ ಮನ್ಸ ಸಮುದಾಯದ ಬಗ್ಗೆ ಒಂದಷ್ಟು ದಾಖಲೆಗಳು ನಿಮಗೆ ಸಿಗಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಮನ್ಸ ಅಂತ ಹೇಳೋದು ಒಂದು ಜಾತಿ ಪಟ್ಟಿಯಲ್ಲಿ, ಸರ್ಕಾರದ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ನಮಗೆ ಅನುಕೂಲ ಆಗುತ್ತದೆ ಅಂತ ಕೇಳಿಕೊಂಡಾಗ, ಆಯಿತು, ಇದಕ್ಕೆ ನಾನು ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡ್ತೇನೆ ಅಂತ ಭರವಸೆ ಕೊಟ್ಟಿದ್ದರು. ಆದರೆ ನಮ್ಮ ಭರವಸೆಯನ್ನು ಅವರು ಈಡೇರಿಸಲಿಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ ಈ ಸಮೀಕ್ಷೆಯನ್ನು ಬಹಿಷ್ಕರಿಸಬೇಕಾದಂಥ ಒಂದು ಪರಿಸ್ಥಿತಿ ಒದಗಿ ಬಂತು. ನಾವು ಈಗಾಗಲೇ ಸಮೀಕ್ಷೆಯ ಇದು ದಿನಗಳು ಹತ್ತಿರ ಆಗ್ತಾ ಬಂತು. 17ರವರೆಗೆ ಮಾತ್ರ, ಇನ್ನು 2 ದಿನ ಉಳಿದಿದೆ. ಈ ಸಮೀಕ್ಷೆಯನ್ನು ಸಂಪೂರ್ಣ ನಾವು ಬಹಿಷ್ಕರಿಸಿದ್ದೇವೆ. ನಮಗೆ ಅದನ್ನು ನಾವು ಮುಂದುವರಿಸಬೇಕಿದ್ದರೆ ಅವರು ಇದನ್ನು ಇಲ್ಲಿಗೆ ಸ್ಥಗಿತಗೊಳಿಸಿ ಮುಂದಿನ ದಿನಗಳಲ್ಲಿ ಬಿಟ್ಟು ಹೋದ ಮನ್ಸಾ ಜಾತಿಯನ್ನು ಸೇರಿಸಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಲ್ಲಿ ಈ ಸಮೀಕ್ಷೆಯನ್ನು ನಾವು ಖಂಡಿತ ಮುಂದಿನ ದಿನಗಳಲ್ಲಿ ಸ್ವಾಗತಿಸ್ತೇವೆ. ಇಲ್ಲದೇ ಇದ್ದರೆ ಖಂಡಿತ ನಾವು ಇದನ್ನು ಬಹಿಷ್ಕರಿಸ್ತೇವೆ. ಆಮೇಲೆ ಜಾತಿಯನ್ನು ಗುರುತಿಸಿ ಒಂದು ಜಾತಿಯ ಹೆಸರು ಪಟ್ಟಿಯಲ್ಲಿ ಇಲ್ಲ ಅಂತ ಹೇಳುವ ಒಂದೇ ಕಾರಣಕ್ಕಾಗಿ ಅದನ್ನು ಸಮೀಕ್ಷೆಯ ಸಂದರ್ಭದಲ್ಲಿ ಬಿಟ್ಟು ಕೊಡುವುದು ಅದು ಸಂವಿಧಾನದ ಹಕ್ಕನ್ನು ನಿರಾಕರಿಸುವುದು, ನಿರಾಕರಿಸಿದಂತಾಗ್ತದೆ ಅಂತ ಹೇಳುವ ನಮ್ಮ ಅನಿಸಿಕೆ. ದಯವಿಟ್ಟು ಆಯೋಗದ ಅಧ್ಯಕ್ಷರು ಹಾಗೂ ಸರ್ಕಾರ ಇದರ ಬಗ್ಗೆ ಭಾಳ ಗಂಭೀರವಾಗಿ ಆಲೋಚನೆ ಮಾಡಿ, ನಮ್ಮಂತೆ ಇದು ರಾಜ್ಯದಲ್ಲಿ ಬಿಟ್ಟು ಹೋಗಿರುವಂಥ ಹಲವಾರು ಜಾತಿಗಳಿದ್ದಾವೆ. ಉದಾಹರಣೆಗೆ ನಾನು ಆಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತೆ ಮಡಿಕೇರಿಯ ಒಂದು ಕೆಂಬಟ್ಟಿ ಹೊಲೆ ಅಂತ ಒಂದು ಜಾತಿ ಇದೆ. ಅವರು ಕೂಡ ಒಂದಷ್ಟು ಹಿಂದುಳಿದಂಥ ಜಾತಿ, ಪರಿಶಿಷ್ಟ ಜಾತಿಯಲ್ಲಿ ಹಿಂದುಳಿದಂಥ ಜಾತಿಗಳು. ಇಂಥ ಜಾತಿಯನ್ನು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಅವಕಾಶ ಮಾಡಿ ಕೊಟ್ಟರೆ ಸರ್ಕಾರ, ಖಂಡಿತ ನಾವು ಆ ಸರ್ಕಾರದ ನಡೆಗೆ ಹಾಗೂ ನಾವು ಮಾಧ್ಯಮದವರು ಎಲ್ಲರಿಗೂ ಕೂಡ ಚಿರಋಣಿಗಳಾಗಿರುತ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.